ಅನ್ನದಾತ ಸುಖೀಭವ.
ಸಮಸ್ತ ಕನ್ನಡ ನಾಡಿನ ಮಣ್ಣಿನ ಮಕ್ಕಳಿಗೆ ನಮಸ್ಕಾರ. ಹಾಗೆ ಅನ್ನದಾತ ಸುಖಿಭವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನನ್ನ ಹೊಲದಲ್ಲಿ ನಾನು ಮೆಕ್ಕೆಜೋಳ ಬೆಳೆದಿದ್ದೀನಿ. ತುಂಬ ಒಳ್ಳೆ ಇಳುವರಿ ಬಂದಿದೆ. ಮೂರುವರೆ ಎಕರೆಗೆ ಐದೂವರೆ ಪ್ಯಾಕೆಟ್ ಹಾಕಿ ನೂರ ಎಪ್ಪತ್ತೈದು ಪ್ಯಾಕೆಟ್ ಬೆಳೆದಿದ್ದೀನಿ. ಅದರಿಂದ ಇದಕ್ಕೆ ಯಾವ ಒಂದು ಬೀಜ ಹಾಕಿದ್ದೀನಿ, ಯಾವ ರೀತಿ ಇದಕ್ಕೆ ನೀರು ವ್ಯವಸ್ಥೆ ಮಾಡಿದ್ದೀನಿ, ಮತ್ತು ಇದು ಕಟಾವು ಟೈಮಲ್ಲಿ ಯಾವ ರೀತಿ ಒಂದು ಖರ್ಚು ಬಂತು, ಇದಕ್ಕೆ ನಾವು ಎಷ್ಟು ಖರ್ಚು ಮಾಡಿದೆ ಮತ್ತು ನನಗೆ ಎಷ್ಟು ಲಾಭ ಬಂತು ಅಂತ ಪ್ರತಿಯೊಂದೂ ಈ ವಿಡಿಯೋದಲ್ಲಿ ತುಂಬ ಡೀಟೇಲಾಗಿ ಹೇಳಿದ್ದೀನಿ. ಕೊನೆವರೆಗೂ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡ್ಕೊಂಡಿಲ್ಲ, ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ನಾನು ಮೂರುವರೆ ಎಕರೆಗೆ ಮೆಕ್ಕೆಜೋಳ ಹಾಕಬೇಕು ಅಂತ ಡಿಸೈಡ್ ಮಾಡಿದಾಗ ನಾನು ಸೆಲೆಕ್ಟ್ ಮಾಡಿ ಬೀಜ ಬಂದುಬಿಟ್ಟು Ganga Kaveri eight triple three ಅಂತ ಇದು ಎಲ್ಲ ಕಡೆಯೂ ಸಿಗುತ್ತೆ. ಹಾಗೆ ಬೀಜನ ನಾನು ಮಿಷಿನ ಬಿತ್ತಲಿಲ್ಲ, ಮಿಷಿನ ಗೊಬ್ಬರ ಬಿತ್ಕೊಂಡು ಆಮೇಲೆ ಆಳ್ನಿಕ್ಬಿಟ್ಟು ಹಿಂದೆ ಊರಿಸಿದ್ವಿ. ಯಾಕಂದರೆ ಊರಿಸಿದ್ರೆ ಚೆನ್ನಾಗಿ ಬೀಳ್ತವೆ ಬೀಜ, ಮಿಷಿನಾಗ ಬಿತ್ತಿದ್ರೆ ಸುಮ್ಮನೆ ವೇಸ್ಟ್ ಆಗ್ತವೆ ಅಂತ ನಾವು ಕರೆಕ್ಟಾಗಿ ಆಳ್ನಿಕ್ಬಿಟ್ಟು ಒಂದು ಗೇಣಿಗೆ ಒಂದೊಂದು ಉಣಿಸಿದ್ವಿ. ಸಾರಿ, ಇದನ್ನು ನಿಮಗೆ ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ ಆ ಟೈಮಲ್ಲಿ, ಅದು ಸ್ವಲ್ಪ ಬ್ಯುಸಿ ಇದರಿಂದ ಅದೊಂದು ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಸಾರಿ ಎಲ್ಲರಿಗೂ. ಹಾಗೆ ಇದಕ್ಕೆ ನಾವು ನೀರು ವ್ಯವಸ್ಥೆನ ರೈನ್ ಟ್ಯೂಬ್ ಮುಖಾಂತರ ಕೊಟ್ವಿ. ಇದು ಆರು ಅಡಿ ಡಿಸ್ಟೆನ್ಸಿಗೆ ನಾವು ಒಂದು ಎಕರೆಗೆ ಹನ್ನೆರಡು ರೋಲ್ ಬೇಕಾಗುತ್ತೆ. ಕೃಷಿ ಕಾವೇರಿ ಅಂತ ಒಂದು ಚೆನ್ನಾಗಿದೆ ರೈನ್ ಟ್ಯೂಬು, ಅದನ್ನು ನಾವು ಒಂದು ನಲ್ವತ್ತು ರೋಲ್ ತಂದುಬಿಟ್ಟು ಮೂರುವರೆ ಎಕರೆ ಎಳೆದು ಅದ್ರ ಮುಖಾಂತರ ನಾವು ನೀರು ಕೊಟ್ವಿ. ತುಂಬ ಚೆನ್ನಾಗಿ ತಂಪು ನಿಂತ್ಕೊಳ್ಳುತ್ತೆ ಈ ರೀತಿ ಮಾಡಿರಿ ಅಂತ ನಾವು ಈ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಇದಾದಮೇಲೆ ಒಂದು ಇಪ್ಪತ್ತು ದಿನಕ್ಕೆ ಕಳೆನಾಶಕ ಹೊಡೆದ್ವಿ. ಅದಾದಮೇಲೆ ಒಂದು ತಿಂಗಳೊಳಗೇ ಒಂದು ಸಲ ಗೊಬ್ಬರ ಕೊಟ್ವಿ. ನಾನು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಮತ್ತು ಯೂರಿಯಾನ ಮಿಕ್ಸ್ ಮಾಡಿಕೊಟ್ಟೆ. ಮತ್ತು ಒಂದೂವರೆ ತಿಂಗಳಿಗೂ ಸೇಮ್ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಮತ್ತು ಯೂರಿಯಾ ಮಿಕ್ಸ್ ಮಾಡಿಕೊಟ್ಟೆ. ಎರಡು ಸಲ ಬೆಂಜೈಟ್ ಹಾಕೊಂಡು ಹಸುಳಕ್ಕೆ ಸ್ಪ್ರೇ ಮಾಡಿದ್ವಿ. ಈ ಸಲ ಅಂತೂ ನಮ್ಮ challakere ಭಾಗದಲ್ಲಿ ಮುಳುಸೆಜ್ಜೆ ಎಂಬ ಕಳೆ ತುಂಬಾ ತೊಂದರೆ ಮಾಡಿದೆ ರೈತರಿಗೆ. ಅದು ನಮ್ಮ ಹೊಲದಲ್ಲಿ ಯಾವ ಥರ ತೊಂದರೆ ಮಾಡ್ತು ಅಂತ ಮುಂದೆ ಹೇಳ್ತೀನಿ. ಕೂಲಿ ಆಳಿಕ್ಕಿ ಕೀಳ್ಸಿದ್ರು ಮತ್ತು ಎಡೆಕುಂಟೆ ಓಡಿಸಿದ್ರು ಆ ಮುಳುಸೆಜ್ಜೆ ಎಂಬುದು ಕಡಿಮೆ ಕಮ್ಮಿನೇ ಆಗಲಿಲ್ಲ. ಯಾಕಂದರೆ ಇದಕ್ಕೆ ಒಂದು ಕಳೆನಾಶಕನೇ ಇಲ್ಲ, ಹಂಗಾಗಿ ಸ್ವಲ್ಪ ಇದರದ್ದು ತೊಂದರೆ ಜಾಸ್ತಿ ಆಯಿತು ಈ ಸಲ. ನಿಮ್ಮ ಕಡೆಯೂ ಇದೇ ರೀತಿ ಮುಳ್ಸೆಜ್ಜೆ ಇತ್ತ ಮತ್ತು ಇದನ್ನು ನಿವಾರಣೆ ಮಾಡೋಕ್ಕೆ ಯಾವ ರೀತಿ ಹರಸಾಹಸ ಪಟ್ರಿ ಅಂತ ದಯವಿಟ್ಟು ಕಮೆಂಟ್ ಮಾಡಿರಿ. ಇಲ್ಲಿವರೆಗೂ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಬಂತು ಇದಕ್ಕೆ. ಇಲ್ಲಿಗೆ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ಇದನ್ನು ನಾವು ಮುರಿಸ್ಬೇಕು ಅಂತ ನೋಡಿದ್ವಿ, ಆದರೆ ಮುಳ್ಸಜ್ಜಿ ಜಾಸ್ತಿ ಇದರಿಂದ ನಾವು ಮುರ್ಸೋಕ್ಕಾಗಲಿಲ್ಲ. ಅದರಿಂದ ನಮ್ಮೂರ ಪಕ್ಕದೇ ಮೊದಲಿದು ಮಿಷಿನ್ ಕರೆಸಿ ಒಡಿಸಿದ್ವಿ ನಾವು. ತೆನೆ ತುಂಬ ಚೆನ್ನಾಗಿ ಈಲ್ಡಾಗಿ ಬಂದಿರೋದ್ರಿಂದ ಕಾಳು ಸ್ವಲ್ಪ ಕಲರಾಗಿ ಮತ್ತು ತುಂಬ ಚೆನ್ನಾಗಿ ದಪ್ಪ ಕಾಳಾಗಿದೆ ನೋಡಿ ಹೆಂಗಿದೆ ಅಂತ.
ಈ ಮೆಕ್ಕೆಜೋಳ ಹೊಡೆಯೋ ಮಿಷಿನ್ಗೆ ಎಕರೆಗೆ ಮೂರು ಸಾವಿರ ಅಂತ ಇವರು ಬಾಡಿಗೆ ತಂತಾರೆ. ಅದೇ ರೀತಿ ಈ ಒಂದು ಟ್ರಾಲಿ ತುಂಬ ಹೋಯ್ತು ತುಂಬ್ತು ಅಂತಂದರೆ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ಪ್ಯಾಕೆಟ್ ಆಗ್ತವೆ ಅಂತ ಅಂದಾಜು. ನಾವು ಇಲ್ಲಿಂದ ತಗೊಂಡೋಗಿ ಇನ್ನೊಂದು ಕಡೆಗೆ ಡಂಪ್ ಮಾಡಿ ಮತ್ತೆ ಇದೇ ಟ್ರಾಲಿನ ವಾಪಸ್ ತರ್ತಾಯಿದ್ವಿ. ಈ ಥರ ಒಂದು ಐದು ಟ್ರಾಲಿ ಮತ್ತು ಸ್ವಲ್ಪ ಹೆಚ್ಚಿಗೆ ಆಯಿತು. ಟೋಟಲ್ ಐದುವರೆ ಟ್ರಾಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ನೋಡಿ, ಕಾಳು ಜೊತೆಗೆ ಮುಳ್ಸಜ್ಜೆ ಯಾವ ರೀತಿ ಬಂದಿದೆ ಅಂತ. ಈ ಥರ ಕಾಳನ್ನ ಹರಡಿದ್ವಿ. ಒಂದು ಐದು ದಿನಗಳ ಕಾಲ ಬರೀ ನಾವು ಇದೇ ಥರ ಮಾಡಿದ್ವಿ. ಕಾಳನ್ನ ಹರಡೋದು, ಕಾಳು ಹಾಕೋದು, ಒಣಗಿಸೋದು. ಹೆಂಗೆ ನಮ್ಮ ಒಂದು ಅದೃಷ್ಟಕ್ಕೆ ಮಳೆ ಬಂದಿಲ್ಲ. ಇದೆಲ್ಲ ಆದಮೇಲೆ ಕೊನೆಯದಾಗಿ ನಾನು ಹೇಳ್ದೆ ಯಾವಾಗಲೇ ಮುಳುಸಜ್ಜೆ ಒಂದು ಪ್ರಾಬ್ಲಮ್ ಮಾಡುತ್ತೆ ಅಂತ. ಅದೇನಂತಂದರೆ ಇವಾಗ ಹೇಳ್ತೀನಿ ಬನ್ನಿ. ನೋಡಿ, ಈ ರೀತಿ ಮುಳುಸಜ್ಜೆ ಕಾಳಲ್ಲಿ ಮಿಕ್ಸ್ ಇರೋದ್ರಿಂದ ಕಾಳು ಎಷ್ಟೇ ಚೆನ್ನಾಗಿದ್ರು ಅದಕ್ಕೆ ಡಿಮ್ಯಾಂಡ್ ಕಮ್ಮಿ. ಅದರಿಂದ ನಾವು ಮತ್ತೆ ಇನ್ನೊಂದು ಸಲ ಮಿಷಿನ್ಗೆ ಹಾಕ್ಸೋಂಥ ಪರಿಸ್ಥಿತಿ ಬಂತು. ಇದರಿಂದ ತುಂಬ ಸ್ವಲ್ಪ ಜಾಸ್ತಿನೇ ಖರ್ಚಾಯಿತು. ನೋಡಿ ಯಾವ ರೀತಿ ಮಾಡ್ತಿದ್ದೀವಿ ಅಂದರೆ, ಈ ಕಾಳನ್ನ ತಗೊಂಡೋಗಿ ಅಲ್ಲಿ ಜಲ್ಡಿಗೆ ಹಾಕಿದ್ರೆ ಅಲ್ಲಿಂದ ಒಂಚೂರು ಒಂದು ಎಪ್ಪತ್ತು ಪರ್ಸೆಂಟು ಮುಳ್ಸಜ್ಜೆ ಹೋಗಿ ನಂದು ಕಾಲು ಪರ್ಸೆಂಟ್ ಉಳ್ಕೊಳುತ್ತೆ. ಬಟ್ ಆದರೆ ಬೆಟರಾಗಿ ಸ್ವಲ್ಪ ಚೆನ್ನಾಗಿ ಕಾಳು ಕಾಣುತ್ತೆ. ಹಿಂಗಿದ್ರೆ ಸ್ವಲ್ಪ ರೇಟ್ ಆಗುತ್ತೆ ಅಂತ ನಾವು ಈ ಥರ ಐಡಿಯಾ ಮಾಡಿದ್ವಿ. ಇದೆಲ್ಲ ಮಾಡಿದ ಮೇಲೆ ಒಂದು ಅರವತ್ತು ಪ್ಯಾಕೆಟ್ನ ನಮಗೆ ಗೊತ್ತಿರೋರ್ದೇ ಒಂದು ಕುರಿ ಫಾರ್ಮ್ ಇದೆ, ಅದಕ್ಕೆ ಕಳಿಸಿದ್ವಿ. ಇನ್ನೊಂದು ನೂರು ಪ್ಯಾಕೆಟು ಮಾರ್ಕೆಟ್ಗೆ ಹಾಕಿದೆ, ಮತ್ತು ಇನ್ನೊಂದು ಐದು ಪ್ಯಾಕೆಟು ಅಲ್ಲೇ ಲೋಕಲ್ವ್ರು ಕೇಳಿದರು ಕೊಟ್ವಿ. ಇಲ್ಲಿಗೆ ಎಲ್ಲ ಟೋಟಲ್ಲು ಒಂದು ಲಕ್ಷ ನಾನು ಖರ್ಚು ಮಾಡಿದೆ. ಸ್ವಲ್ಪ ಜಾಸ್ತಿ ಆಯಿತು, ಯಾಕಂದರೆ ಸ್ಟಾರ್ಟಿಂಗು ನಾನು ಸ್ವಲ್ಪ ಟ್ರಿಪ್ಪಿಗೆ ಒಂದು ಮೂವತ್ತು ಸಾವಿರ ಅದಕ್ಕೆ ಇನ್ವೆಸ್ಟ್ ಮಾಡಿದ್ನಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಯಿತು. ಇಲ್ಲಿಗೆ ಟೋಟಲ್ ನೂರ ಅರವತ್ತೈದು ಪ್ಯಾಕೆಟ್ ಆದವು. ಐದೂವರೆ ಪ್ಯಾಕೆಟಿಗೆ ಇದು ಒಂದು ಒಳ್ಳೆ ಇಳುವರಿ ಅಂತ ಹೇಳ್ಬೋದು. ನಾರ್ಮಲಾಗಿರೋದು ಒಂದು ಪ್ಯಾಕೆಟ್ಗೆ ಇಪ್ಪತ್ತೈದರಿಂದ ಮೂವತ್ತು ಪ್ಯಾಕೆಟ್ ಬೆಳೆದೇ ಬೆಳೀತಾರೆ. ಸ್ವಲ್ಪ ಮೂವತ್ತಂದರೆ ಒಳ್ಳೆ ಇಳುವರಿನೇ. ಅಂದಾಗೆ ನನಗೆ ಒಂದು ಒಳ್ಳೆ ಇಳುವರಿನೇ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಮುಗಿದ ಮೇಲೆ ನಾನು ನಮ್ಮ ಹತ್ರದಲ್ಲಿರುವಂಥ challakere ಮಾರ್ಕೆಟ್ಗೆ ಹಾಕಿದೆ. ಇದು ನಮಗೆ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಇರುತ್ತೆ. ಚಳ್ಳಕೆರೆಯಲ್ಲಿ ಕೆಂಚಲಿಂಗೇಶ್ವರ ಅಂತ ಒಂದು ಮಂಡಿಗೆ ಹಾಕ್ತೆ. ಅಲ್ಲಿ ಬಂದುಬಿಟ್ಟು ಎರಡು ಸಾವಿರದ ನೂರು ರೂಪಾಯಿ ನಮಗೆ ಕ್ವಿಂಟಲ್ ರೇಟ್ ಆಯಿತು. ಅದೇ ರೇಟ್ ಹಂಗೆ ಕುರಿ ಫಾರ್ಮ್ ತಗೊಂಡೋಗಿದ್ರಲ್ಲ ಅವ್ರೂ ಅದೇ ರೇಟ್ ಹಂಗೆ ಕೊಟ್ಟರು. ನೋಡಿ, ಮಾರ್ಕೆಟಲ್ಲಿ ಯಾವ ರೀತಿ ತೂಗ್ತಾರೆ ಅಂತಂದರೆ ಅರವತ್ತು ಕೆ ಜಿ ಮುನ್ನೂರು ಗ್ರಾಮ್ನ ತೂಕ ಮಾಡ್ತಾರೆ. ಅದ್ರಾಗ ಒಂದು ಕೆ ಜಿ ಚೀಲದ್ದು ಮುನ್ನೂರು ಗ್ರಾಮ್ ಶೂಟ್ ಅಂತ ತೆಗಿತಾರೆ. ಅಲ್ಲಿಗೆ ಒಂದು ಮುನ್ನೂರು ಹೋದರೆ ಐವತ್ತೊಂಬತ್ತು ಕೆ ಜಿ ಪರ್ ಚೀಲಕ್ಕೆ ಅವರು ತೂಕನ ಲೆಕ್ಕ ಮಾಡ್ತಾರೆ.
ವೀಕ್ಷಕರೇ, ಇದು ಬಿಟ್ಟು ಇನ್ನೊಂದು ಲೋಕಲಾಗಿ ಬಂದು ತಗೊಂಡೋಗೋರು ಇರ್ತಾರೆ. ಬಟ್ ಅಲ್ಲಿ ತುಂಬ ಹುಷಾರಾಗಿರ್ಬೇಕು, ಯಾಕಂದರೆ ತೂಕನ ತುಂಬಾ ಯಾಮಾರಿಸ್ತಾರೆ. ಯಾಕಂದರೆ ನಮ್ಮ ಲೋಕಲಾಗಿ ಅದು ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದೆ, ಹಂಗಾಗಿ ಗೊತ್ತಾಗಿದೆ ಆ ಪ್ರಾಬ್ಲಮ್ ಕಂಡುಹಿಡಿದು ಮತ್ತು ಅವರೆಲ್ಲ ದಂಡ ಕಟ್ಟಿದ್ದಾರೆ. ಹಾಗಾಗಿ ಲೋಕಲಾಗಿ ಕೊಡಬೇಕಾದ್ರೆ ಯಾರೇ ರೈತರು ನಿಜವಾಗ್ಲೂ ತುಂಬ ಹುಷಾರಾಗಿರಿ. ತೂಕ ಹಾಕೋ ಮಿಷಿನ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ಆಮೇಲೆ ತೂಕ ಮಾಡಿಸಿ, ಇಲ್ಲಾಂದರೆ ತುಂಬಾ ಯಾಮಾರಿಸ್ತಾರೆ ನೋಡಿ. ಒಟ್ಟು ನಂದು ಎಲ್ಲ ತೂಕ ಬಂದ್ಬಿಟ್ಟು ತೊಂಬತ್ತ ಆರು ಕ್ವಿಂಟಲ್ ಆಯಿತು. ಎರಡು ಸಾವಿರದ ನೂರು ರೂಪಾಯಿ ಹಂಗೆ ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಎರಡು ಲಕ್ಷ ಬಂತು ಕಮಿಷನ್ ಎಲ್ಲ ಹೋಗಿ. ಇಲ್ಲಿಗೆ ನಾನು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ರು ಒಂದು ಲಕ್ಷ ಲಾಭ ಅಂತ ಆಯಿತು. ಸದ್ಯದ ಪರಿಸ್ಥಿತಿಗೆ ಈ ಒಂದು ಬೆಳೆ ತುಂಬಾ ರೈತರಿಗೆ ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಈರುಳ್ಳಿ ನೋಡಿದರೆ ರೇಟ್ ಇಲ್ಲ, ತುಂಬಾ ಪಾಪ ತೊಂದರೆ ಆಗಿದೆ ರೈತರಿಗೆ. ಸದ್ಯಕ್ಕೆ ಭರವಸೆಯ ಬೆಳೆ ಅಂದರೆ ಮೆಕ್ಕೆಜೋಳ ಅನ್ಕೊಂತೀನಿ, ಯಾಕಂದರೆ ಹಾಕಿರೋದಕ್ಕೆ ನಾನು ಚೂರು ಲಾಭ ಮಾಡಿಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನಾವು ಬೆಳೆದ ಮೆಕ್ಕೆಜೋಳದ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ನೀವು ಒಂದು ಪ್ಯಾಕೆಟಿಗೆ ಎಷ್ಟು ಪ್ಯಾಕೆಟ್ನ ಬೆಳಿತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಅನ್ನದಾತ ಸುಖೀಭವ.